ಅವ್ರ ಬಗ್ಗೆ ಹೇಳೋದಕ್ಕೆ ಎರಡು ಮಾತಲ್ಲಿ ಹೇಳಿ ಮುಗ್ಸೋಕ್ಕೆ ಸಾಧ್ಯನೇ ಇಲ್ಲ.
No way.
ಯಾಕಂದರೆ ಸುದೀಪ್ ಸರ್ನ ನಾವು ಯಾವಾಗಲೂ ಹಿಂಗೆ ನೋಡಿದ್ದೀವಿ. ಅವ್ರ ಹೈಟಲ್ಲಿ ಮಾತ್ರ ಅಲ್ಲ, is always there, super star.
ಹೌದು.
ಅವ್ರ ಆ್ಯಟಿಟ್ಯೂಡ್, ಅವ್ರು ಮಾತಾಡೋ ಸ್ಟೈಲ್ ಹಿಂಗಂತ ಇರ್ತಾರೆ. ನಾನು ನೋಡ್ತಾ ಇದ್ರೆ ಹಂಗೆ ಗೂಸ್ ಬಂಪ್ಸ್ ಅವ್ರಿಗೆ.
I know.
ಆ್ಯಕ್ಚುಲಿ ನನ್ನ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ನಾನು ಅವ್ರನ್ನ ಅವ್ರ ಅಷ್ಟು ಹತ್ರದಿಂದ ಅವ್ರ ಜೊತೆ ಮಾತಾಡ್ತೀನಿ, ಅವ್ರ ಜೊತೆ ವಾರಾಂತ್ಯದಲ್ಲಿ ಅವ್ರ ಜೊತೆ ಮಾತಾಡ್ತೀನಿ, ಅವ್ರು ನನ್ನ ಹೆಸರು ಹೇಳ್ತಾರೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಅದೆಲ್ಲ ಸಾಧ್ಯವಾಯಿತು. ಆ್ಯಂಡ್ ಈ ವಾಸ್ ಫಸ್ಟ್ ಟೈಮ್ ನಾನು ಅವ್ರಿಗೆ ಹೋಗಿ ನೋಡಿದಾಗ ನಂಗೊಂದು ಭಯ, ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋಕ್ಕಾಗಲ್ಲ.
First stage ಮೇಲೆ ನೋಡಿದ್ದ ಅಥವಾ ಹಿಂದೆ ಮೀಟ್ ಮಾಡಿದ್ರಾ?
ಮುಂಚೆ ಒಂದ್ಸಲಿ ಅವ್ರದ್ದು ಕ್ಯಾರವನ್, ಇದು ಯಾವುದದು ವಿಲನ್ ಶೂಟಿಂಗ್ ನಡಿಬೇಕಾದ್ರೆ ಅವ್ರ ಕ್ಯಾರವನ್ಗೆ ಹೋಗಿ ಒಂದು ಫೋಟೋ ತೆಗೆಸ್ಕೊಂಡಿದ್ದೆ ಅಷ್ಟೇ, ಜಾಸ್ತಿ ಹೊತ್ತೇನಿಲ್ಲ, ಹೋಗಿ ಬಂದ್ಬಿಟ್ಟಿದ್ದು. ಅದಾದಮೇಲೆ ಆ ವೇದಿಕೆ ಮೇಲೆ ಅವರನ್ನು ನಾನು ನೋಡಿದ್ದು. ಹೋಗಿ ಹಿಂಗೆ ನೋಡ್ತಾಯಿದ್ದಾರೆ, ನೋಡ್ತಾಯಿದ್ರು, ಒಂದು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾರೆ ಆಯಿತಾ. It's a killer look, you can't talk anything, ನಿಮ್ಗೇನು ಮಾತೇ ಬರಲ್ಲ ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇದ್ರೆ.
wow.
ಅದಾದಮೇಲೆ ಒಂದು ವಾಮ್ತ್ ಹಗ್ ಕೊಡ್ತಾರೆ, it's a brotherly hug. ಆವಾಗ ಅಬ್ಬಾ ಓಕೆ ಅಂತ ಸಮಾಧಾನ ಆಗುತ್ತೆ. ಅದಾದಮೇಲೆ ವಾರ ವಾರದಲ್ಲೂ ವಾರಾಂತ್ಯದಲ್ಲೂ ಆ್ಯಕ್ಚುಲಿ ನಾನು ಅವ್ರಿಗೋಸ್ಕರ, ಅವ್ರ ಮಾತಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಪ್ರತಿಯೊಂದು ಟಾಸ್ಕ್ ಆಗಿದ್ದು ನಮ್ಮ ಪರ್ಸ್ನಾಲಿಟಿ ಬಗ್ಗೆ ಅವ್ರು ಏನು ಹೇಳ್ತಾರೆ ಅಂತ. ಸೊ ಅವ್ರ ಕಿವಿ ಮಾತು ತಪ್ಪು ಮಾಡಿದಾಗ ಬಹಳ ಸೂಕ್ಷ್ಮವಾಗಿ ಎಲ್ಲೂ ನೋವಾಗದೇ ಇರೋ ಹಾಗೆ ಹೇಳ್ತಾಯಿದ್ರು. ಅದನ್ನು ಆ್ಯಕ್ಚುಲಿ ನಾವು ಕೂತ್ಕೊಂಡು ಯೋಚನೆ ಮಾಡಬೇಕಾಗಿತ್ತು ಆ ಎಪಿಸೋಡ್ ಆದಮೇಲೆ, ಹೆಂಗೆ ಹೇಳಿದ್ರು, ಯಾಕೆ ಹೇಳಿದ್ರು ಇದನ್ನು ಅಂತ ಭಾಳ ಸೂಕ್ಷ್ಮವಾಗಿ ಹೇಳ್ತಾಯಿದ್ರು. ಆ್ಯಂಡ್ ಯಾವ್ದಾದ್ರು ಖುಷಿ ಆಯಿತು ಅಂತಂದಾಗ ಅದನ್ನು I appreciate this what you did, ನೀವು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರಿ ಅಂತ ಆ ರೀತಿ ಹೇಳ್ತಾಯಿದ್ರು. ಕಿಚ್ಚನ ಚಪ್ಪಾಳೆ ಬಂದಾಗ ಅಷ್ಟೆಲ್ಲ ಅವಮಾನ ಆದ್ರೂ ಎಲ್ಲ ತೂಗಿ ಎಳೆದಾಗ ನನಗೆ ಕಿಚ್ಚನ ಚಪ್ಪಾಳೆ ಕೊಡಬೇಕು ಅನಿಸ್ತಾ ಇದೆ ಅಂತ ಹೇಳ್ತಾಯಿದ್ರು. ಕೊನೆಯಲ್ಲಿ ಅವ್ರ ಕೈ ಹಿಡ್ಕೊಂಡಿದ್ದು, it was a great moment. ನನ್ನ ಕೈ ಹಿಡಿದು ಅವ್ರು ಎತ್ತಿದ್ದು, ನಾನು ಇವತ್ತು ಎದ್ದು ನಿಂತಿದ್ದೀನಿ.